ಸಮೇತ ಬರ್ತಾ ಇದ್ದೀರಿ ಮೇಡಮ್. ಜೊತೆಗೆ ಒಂದಷ್ಟು ಸಾಕಷ್ಟು ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೀರಿ, ಹೇಗಿದೆ ಮೇಡಮ್?
ಎಲ್ಲ ವ್ಯವಸ್ಥೆಗಳು ಸರಾಗವಾಗಿದೆ, ಸ್ವಚ್ಛತೆ ಚೆನ್ನಾಗಿದೆ. ಅಲ್ಪ ಸ್ವಲ್ಪ ನ್ಯೂನತೆಗಳಿವೆ.
10:30 ಎಷ್ಟೊತ್ತು ತಗೊಳ್ತಿದೆ ಮೇಡಮ್?
ನಾವೆಲ್ಲ ಸಾಮಾನ್ಯ ಮನುಷ್ಯರು, ಸಂವಿಧಾನದ ಮುಖಾಂತರ ನಾವೆಲ್ಲರೂ ಸಮಾನರು. ಹಾಗಾಗಿ ಅದರಲ್ಲಿ ಬೇರೆ.
ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಇನ್ನೊಮ್ಮೆ ಜೋರ್ ಚಪ್ಪಾಳೆ ಜಿಲ್ಲಾಧಿಕಾರಿಗಳಿಗೆ ಕೇಳಿ ಬರಲಿ. Hasssn ಜಿಲ್ಲಾಡಳಿತದ ಪರವಾಗಿ ನಿಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇವೆ. ಆಮೇಲೆ ಇನ್ನೊಂದು ವಿಶೇಷವಾದ ವಿಷಯ ಅಂದ್ರೆ, ನೀವಿಷ್ಟು ಎಲ್ಲ ನಮ್ಮ ಹಾಸನಾಂಬೆಯ ಭಕ್ತ ಸಮೂಹಕ್ಕೆ, ಭಕ್ತಗಣಕ್ಕೆ Hasssn ಜಿಲ್ಲಾಡಳಿತ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೆ. ಎಲ್ಲರಿಗೂ ದರ್ಶನ ಸಿಗಲಿದೆ. ದಯಮಾಡಿ ನೋಡಿ, ನಾವು ಆಗ್ಲೇ ಹೇಳಿದ್ವು ಸಿಂಗಲ್ ಲೈನ್ ಅಲ್ಲಿ ಹೋದ್ರೆ ಬೇಗ ದರ್ಶನ ಸಿಗುತ್ತೆ ಅಂತ ಹೇಳಿ, ಅದು ಬೇಗ ಬೇಗ ಮೂವ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಿಂಗಲ್ ಲೈನ್ ಅಲ್ಲಿ ಹೋಗಿ, ದರ್ಶನ ಸಿಗುತ್ತೆ. ಕಾರ್ಯಕ್ರಮದಲ್ಲಿ ಅನ್ನಪೂರ್ಣ ಚನ್ನಗಿರಿ ಮತ್ತು ಅವರ ತಂಡದವರಿದ್ದಾರೆ, ಕಾರ್ಯಕ್ರಮವನ್ನು ಹಾಡ್ತಿದ್ದಾರೆ ಹಾಡಿನ ಮೂಲಕ.